ಅನೇಕ ನಾಯಕರುಗಳನ್ನ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ಅವರನ್ನ ಜೈಲ್ಗೆ ಹಾಕ್ದಂತ ಯಾರಾದ್ರೂ ಪ್ರಧಾನಮಂತ್ರಿ ಇದ್ರೆ ಅದು ಶ್ರೀಮಾನ್ ಶ್ರೀಮತಿ ಇಂದಿರಾ ಗಾಂಧಿ ಅಂತಕ್ಕಂಥದ್ದನ್ನ ನಾನು ಹೇಳಿಕ್ ಬಯಸ್ತೇನೆ. ನೆಹರು ಅವರು ಅವ್ರಿಗೆ ರಾಜೀನಾಮೆ ಕೊಡ್ಲಿಕ್ಕೆ ಪ್ರೇರೇಪಿಸಿದ್ರು. ಅದಾದ್ಮೇಲೆ ಇಂದಿರಾ ಗಾಂಧಿ ಅವರ ಮಗಳು ಅಂಬೇಡ್ಕರ್ ಸಂವಿಧಾನವನ್ನ ಸಸ್ಪೆಂಡ್ ಮಾಡಿ ಎಮರ್ಜೆನ್ಸಿಯನ್ನು ಜಾರಿಗೆ ತಂದ್ರು. ಅದಾದ್ಮೇಲೆ ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಎಲ್ಲರೂ ಕೂಡ ಇವತ್ತು ಪ್ರತಿ ಹೆಜ್ಜೆಗೂ ಕೂಡ ಸಂವಿಧಾನಕ್ಕೆ ಅಪಮಾನ ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ತೊಂಬತ್ತೆಂಟು ಬಾರಿ ಸ್ವತಂತ್ರದಲ್ಲಿ ಬಂದ ಮೇಲೆ ಕಾಂಗ್ರೆಸ್ನವರು ತೊಂಬತ್ತೆಂಟು ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ತಿದ್ದಿದ್ದಾರೆ. ತೊಂಬತ್ತೆಂಟು ಆರ್ಟಿಕಲ್ ತೊಂಬತ್ತೆಂಟು ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ತಿದ್ದಿರ್ತಕ್ಕಂಥವ್ರು ಈ ನೀಚ ಕಾಂಗ್ರೆಸ್ನವರು ಅಂತಕ್ಕಂಥದ್ದನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ನಾನು ಹೇಳ್ತಾ ಇಲ್ಲ, ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಏನ್ ಹೇಳ್ತಾರೆ? ಇದು ಬರ್ನಿಂಗ್ ಹೌಸ್ ಅಂತ ನಮ್ಮ ಪಟ ಪಟ ರವಿ ಹೇಳ್ತಾ ಇದ್ರು. ಇದು ಉರಿಯ ಮನೆ, ದಲಿತರು ಅದಕ್ಕೆ ಹೋಗ್ಬೇಡಿ, ನೀವು ಸುಟ್ಟೋಯ್ತೀರಿ ಅಂತಕ್ಕಂಥ ಮಾತನ್ನ ಅವರೇ ಸ್ವತಃ ಹೇಳಿರ್ತಕ್ಕಂಥದ್ದು, ಭಾಷಣದಲ್ಲಿ ಮಾಡಿರ್ತಕ್ಕಂಥದ್ದು, ಮತ್ತೆ ಅವರ ಸಾಹಿತ್ಯದಲ್ಲಿ ಬರೆದಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಈ ದೇಶದಲ್ಲಿ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಅವರು ಪಂಚ ಸ್ಥಳಗಳನ್ನ ಅಭಿವೃದ್ಧಿಪಡಿಸಿದ್ರು ಕೇವಲ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿಯಾಗಿ. ನಿಮ್ಗೆ ಆ ಯೋಗ್ಯತೆ ಇರಲಿಲ್ವ ಕಾಂಗ್ರೆಸ್ನವ್ರಿಗೆ? ಹತ್ತು ವರ್ಷ ಅರವತ್ತು ವರ್ಷ ಈ ದೇಶ ಆಳಿದ್ರಲ್ಲ, ಒಂದೇ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಳವನ್ನ ನೀವು ಅಭಿವೃದ್ಧಿ ಮಾಡಿದಿರಿ ಅಂತ ಹೇಳಿ ಅವರು ಅವರ ಸ್ಮಾರಕಕ್ಕೆ ವಾಜಪೇಯಿ ಅವರು ಜಾಗ ಮೀಸಲಿಡಿಸಿದ್ರೆ, ಇವರು ಮನಮೋಹನ್ ಸಿಂಗ್ ಅವರು ಇವರೆಲ್ಲ ಅಧಿಕಾರಕ್ಕೆ ಬಂದ್ಮೇಲೆ ಆ ಸ್ಮಾರಕವನ್ನ ಮುಂದುವರಿಸಲಿಕ್ಕೆ ತಯಾರಿಲ್ಲ ಇವರು. ಇದೇ ನರೇಂದ್ರ ಮೋದಿಜಿ ಅವರು ಬಂದು ಆ ಸ್ಮಾರಕವನ್ನ ನಿರ್ಮಾಣ ಮಾಡ್ತಾರೆ. ಅದ್ಭುತವಾದಂತ ಸ್ಮಾರಕ ಡೆಲ್ಲಿಲಿ ಅವ್ರ ಸ್ಮಾರಕವನ್ನ ನಿರ್ಮಾಣ ಮಾಡ್ತಾರೆ. ಅವರು ತೀರ್ಕೊಂಡಂತ ಡೆಲ್ಲಿ ಮತ್ತು ಅವ್ರು ಇದ್ದಂತ ಲಂಡನ್ ಅಲ್ಲಿ ಹೋಗ್ತಾ ಇದ್ದಂತ ಜಾಗ, ಅವ್ರು ಹುಟ್ಟಿದಂತ ಜಾಗ, ಅವರು ದೀಕ್ಷೆ ತಗೊಂಡಂತ ನಾಗ್ಪುರ ಜಾಗ, ಅವರು ಅಂತ್ಯ ಸಂಸ್ಕಾರ ಮಾಡಿದಂತ ಯಾವ ಬಾಂಬೆನಲ್ಲಿ ಐದು ಸ್ಥಳಗಳನ್ನ ಇವತ್ತು ಅಭಿವೃದ್ಧಿಪಡಿಸಿದ್ದಾರೆ ನರೇಂದ್ರ ಮೋದಿಜಿಯವರು. ನಿಮಗೆ ಕಾಳಜಿ ಇದೆಯಾ ಕಾಂಗ್ರೆಸ್ನವ್ರಿಗೆ? ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ನಿಮ್ಗೆ, ನಿಮ್ಗೆ ಕಾಳಜಿ ಇದೆಯಾ ಕಾಂಗ್ರೆಸ್ನವ್ರಿಗೆ? ನಿಜವಾಗ್ಲೂ ಇಲ್ಲ. ಆದ್ರೆ ಈ ದೇಶದಲ್ಲಿ ಆಳದಂತ ಕೇವಲ ಹತ್ತು ತಿಂಗಳು ಆಳದಂತ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿ ದೇವೇಗೌಡಜಿಯವರು ಮೊದಲು ಈ ದಲಿತ ಸಮಾಜಕ್ಕೆ ಗಂಗಾ ಕಲ್ಯಾಣ ಯೋಜನೆಯನ್ನು ಜಾರಿಗೆ ತಂದಂತ ಈ ದೇಶದ ಇತಿಹಾಸದಲ್ಲಿ ಯಾರಾದ್ರೂ ಪ್ರಧಾನಮಂತ್ರಿ ಇದ್ರೆ ಅದು ಶ್ರೀಮಾನ್ ದೇವೇಗೌಡಜಿಯವರನ್ನ ನಾವೆಲ್ಲರೂ ಕೂಡ ಈ ದಲಿತ ಸಮಾಜ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನಾನು ಒಂದು ಮಾತಾಡಲಿಕ್ಕೆ ಬಯಸ್ತೇನೆ.
ನಾವಿವತ್ತೆಲ್ಲ ಸೇರಿದ್ದೀವಿ, ನಾವೆಲ್ಲ ಸೇರಿದ್ದೀವಿ, ಬಾಬಾ ಸಾಹೇಬ್ರನ್ನ, ಬಾಬು ಜಗಜೀವನ್ ರಾಮ್ ಅವರನ್ನ ನೆನೆಸ್ಕೊಳ್ತಾ ಇದ್ದೀವಿ.
ಅಭಿದಿನ ಶರವಣ್ ಮಾತಾಡ್ತೀನಿ. ಅದೇ ಆಯ್ತು ಅಭಿನ, ಎಷ್ಟೊತ್ತಾಯ್ತು?
ಆದ್ರೆ ಅವರ ವಿಚಾರಗಳನ್ನ ನಾವು ಓದ್ಕೊಂಡು ಹೋಗ್ಬೇಕು, ಅದು ಬಹಳ ಮುಖ್ಯ, ಅದು ಬಹಳ ಮುಖ್ಯ.
ಎಲ್ಲ ಮುಗಿದೋಯ್ತು. ನಿಮಗೋಸ್ಕರ ಮೀಡಿಯಾನು ಕಾಯ್ತಾ ಇದೆ. ಬೇಗ.
ಅವರ ತತ್ವಗಳನ್ನ, ಆದರ್ಶಗಳನ್ನ ಪಾಲನೆ ಮಾಡಬೇಕು, ಅದು ಬಹಳ ಮುಖ್ಯ. ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕೇವಲ ಭಾವಚಿತ್ರ ಇಟ್ಟು ಪುಷ್ಪ ನಮನವನ್ನು ಸಲ್ಲಿಸಿ ಹೋಗೋದಲ್ಲ, ಅವರ ಪುಸ್ತಕಗಳನ್ನು ಓದಬೇಕು, ಅವರ ವಿಚಾರಗಳನ್ನ ತಿಳ್ಕೋಬೇಕು, ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು. ಈ ಇಬ್ಬರು ನಾಯಕರನ್ನ ನಾವು ಯಾವತ್ತೂ ಕೂಡ ಇವತ್ತು ಮರಿಬಾರ್ದು ಅಂತಕ್ಕಂಥ ಮಾತನ್ನ
ಕಂಟಿನ್ಯೂ ಮಾಡಿ. ನಿಮಿಷ ಕಂಟಿನ್ಯೂ ಮಾಡಿ.
ಆಗತ್ತೆ. ಜೊತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ವಿಚಾರಗಳನ್ನ ಇವತ್ತು ನಮ್ಮ ಮುಂದೆ ಬಿಟ್ಟು ಹೋಗಿದ್ದಾರೆ. ಆದ್ರೆ ಅವರ ದೇಹ ಅಳಿದೋಗಿದೆ ಅಷ್ಟೇ, ಅವರ ಹೋರಾಟ, ಅವರ ಕ್ರಾಂತಿ, ಅವರ ಸಿದ್ಧಾಂತ, ಅವರ ನೀತಿ ನಿಯಮ ಯಾವುದು ಕೂಡ ಈ ದೇಶವನ್ನ ಬಿಟ್ಟು ಹೋಗಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ದಲಿತ ಕವಿ ಸಿದ್ಧಲಿಂಗಯ್ಯನವರು, ದೇವನೂರು ಮಹಾದೇವರು, ಚಂದ್ರಪ್ರಸಾದ್ ತ್ಯಾಗಿ ಅವರು, ಇನ್ನು ಅನೇಕ ಬಿ ಕೃಷ್ಣಪ್ಪನವರು, ಅನೇಕ ನಾಯಕರು ಈ ಸಂಘಗಳನ್ನ ಕಟ್ಟಿ ಅಂಬೇಡ್ಕರ್ ಅವರನ್ನ, ಸಂವಿಧಾನವನ್ನ, ಹೋರಾಟವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಈ ಸಮಾಜಕ್ಕೆ ದನಿ ಇಲ್ಲದೆ ಇದ್ದಾಗ, ಬಟ್ಟೆ ಇಲ್ಲದೆ ಇದ್ದಾಗ, ಊಟ ಇಲ್ಲದೆ ಇದ್ದಾಗ, ಇವೆಲ್ಲರ ಹೋರಾಟದ ಮುಖಾಂತರ ಇವತ್ತು ಎಲ್ಲ ಮಹಾನ್ ನಾಯಕರು ಈ ಸಮಾಜಕ್ಕೆ ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಾನು ಈ ಜಾಗದಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾ ಇದ್ದೀನಿ. ನಾನು ಎರಡು ಬಾರಿ ಶಾಸಕನಾಗಿದ್ದೆ, ಆರು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ. ಇವತ್ತು ಎರಡು ಬಾರಿ ಗೆದ್ದಾಗಲೂ ಕೂಡ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನೆ. ಈ ಸಮಾಜ ಎಷ್ಟು ಕಷ್ಟದಲ್ಲಿದೆ ಅಂತಕ್ಕಂಥದ್ದು ಕೂಡ ಆ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ನನ್ನ ಜನಕ್ಕೆ ತಿಳಿಸಿದ್ದೇನೆ. ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಟಿರಲಿಲ್ಲ, ಭಾವಚಿತ್ರ. ನಾನು ಹೇಳಿದೆ, ಇವತ್ತು ನಾವಿಲ್ಲಿ ಕೂತ್ಕೊಳ್ಳೋಕೆ ಕಾರಣ ಇವತ್ತು ಅಸೆಂಬ್ಲಿ, ಇವತ್ತು ಏನಾಗಿದೆ, ಪಾರ್ಲಿಮೆಂಟು ಏನ್ ಸೃಷ್ಟಿಯಾಗಿದೆ, ಇದೆಲ್ಲವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಆಗಿರ್ತಕ್ಕಂಥದ್ದು. ಅದರಿಂದ ಅವರ ಭಾವಚಿತ್ರವನ್ನ ಇಲ್ಲಿ ನೀವು ಅಳವಡಿಸಬೇಕು ಅಂತಕ್ಕಂಥ ಹೋರಾಟವನ್ನು ಕೂಡ ನಾವು ಮಾಡಿದ್ದೇವೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪ ಅಂತ ಹೇಳಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಅಲ್ಲಿಗೆ ಹಿಂದುಳಿದ ವರ್ಗದ ಅಲ್ಲಮ ಪ್ರಭು ಅವರನ್ನ ಇವತ್ತು ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಬಸವಣ್ಣ ಏನ್ ಹೇಳ್ತಾರೆ? ಬಸವಣ್ಣ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಅದರ ಮುಖಾಂತರ ಎಲ್ಲ ಸಮಾಜವನ್ನ ಈ ತಾರತಮ್ಯವನ್ನ, ಜಾತಿ ತಾರತಮ್ಯವನ್ನ, ವ್ಯತ್ಯಾಸಗಳನ್ನ ಹೋಗ್ಲಾಡಿಸ್ಲಿಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಪ್ರಾರಂಭ ಮಾಡಿದಂತ ಮಹಾನ್ ಚೇತನ ಈ ದೇಶದಲ್ಲಿ ಯಾರಾದರೂ ಇದ್ರೆ ಅದು ಶ್ರೀ ಶ್ರೀ ಜಗಜ್ಯೋತಿ ಬಸವೇಶ್ವರರು ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ಅದಾದ ನಂತರದಲ್ಲಿ ಇವತ್ತು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವತ್ತು ಈ ಸಮಾಜಕ್ಕೆ, ದಲಿತ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಟ್ಟಂತ ಮಹನೀಯರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಮೊದಲಿರುವುದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾಲ್ವಡಿ ಕೃಷ್ಣರಾಜ ಒಡೆಯವರು ಆಡಳಿತ ಮಾಡುವಾಗ ಇನ್ನೂ ಸಂವಿಧಾನ ಜಾರಿಗೆ ಬಂದಿರಲಿಲ್ಲ, ಮೀಸಲಾತಿ ಇನ್ನೂ ಬಂದಿರಲಿಲ್ಲ. ಆಗ್ಲೇ ಇವತ್ತು ಮಹಾರಾಜರು ಈ ಸಮಾಜಕ್ಕೆ, ದಲಿತ ಸಮಾಜಕ್ಕೆ ಮೀಸಲಾತಿ ಕೊಟ್ಟು, ವಿದ್ಯೆ ಕೊಟ್ಟು, ಶಾಲೆ ತೆರೆದು, ವಿದ್ಯಾರ್ಥಿ ನಿಲಯಗಳ ಹಾಸ್ಟೆಲ್ ತೆರೆದು ಇವ್ರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟಂತ ಮೊದಲಿಗರು ಯಾರಾದರೂ ಈ ದೇಶದಲ್ಲಿ, ರಾಜ್ಯದಲ್ಲಿ ಇದ್ರೆ ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ದಲಿತ ಸಮಾಜದವರು ಮರಿಬಾರ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬಾಬು ಜಗಜೀವನ್ ರಾಮ್ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು. ಯಾರಪ್ಪ ತಪ್ಪಿಸಿದವರು? ಯಾರು ತಪ್ಪಿಸಿದವರು? ಕಾಂಗ್ರೆಸ್ನವರು. ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಂದರ್ಭ ಬಂದಾಗ ಬಾಬು ಜಗಜೀವನ್ ರಾಮ್ ಅವರನ್ನ ತಪ್ಪಿಸಿದ್ದು ಇದೇ ಕಾಂಗ್ರೆಸ್ನವರು. ಯಾಕೆ ತಪ್ಪಿಸ್ತಾರೆ ಅಂದ್ರೆ ಅವರು ಚಪ್ಪಲಿ ಹೊಲಿಯೋ ಜಾತಿ, ಆ ಚಪ್ಪಲಿ ಹೊಲಿಯೋ ಜಾತಿಯವನ್ನ ಪ್ರಧಾನಮಂತ್ರಿ ಮಾಡಿ ಆ ಕೆಳಗಡೆ ನಾವು ಕೂತ್ಕೋಬೇಕಂತಕ್ಕಂಥ ಒಂದು ಪಿತೂರಿಯಿಂದ ಇವತ್ತು ಅವರನ್ನ ಪ್ರಧಾನಮಂತ್ರಿ ಪಟ್ಟಕ್ಕೆ ಹೋಗ್ತಕ್ಕಂಥ ಅವಕಾಶ ಇದ್ರೂ ಕೂಡ ಅವಕಾಶ ಕೊಡದಂತೆ ವಂಚಿತರನ್ನಾಗಿ ಮಾಡಿದವರು ಇದೇ ಕಾಂಗ್ರೆಸ್ ಪಾರ್ಟಿಯವರನ್ನ ತಾವೆಲ್ಲರೂ ಕೂಡ ಇವತ್ತು ಅರ್ಥೈಸ್ಕೋಬೇಕಾಗ್ತದೆ. ನನ್ನ ಜನಕ್ಕೆ, ಈ ಸಮಾಜ ಸಮಾಜದ ಜನಕ್ಕೆ ಪ್ರತಿಯೊಬ್ಬರಿಗೂ ತಿಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ನೀವು ಮಾಡ್ಬೇಕಾಗ್ತದೆ.